ಈಗ ನೀವೇ ಫೋನ್ ಮಾಡಿ ನಮ್ಮ ಊರಿನವ್ರು ಬರ್ತಾರೆ ಪಾರ್ಲಿಮೆಂಟ್ ನೋಡ್ತಾರೆ ಒಂದು ಪಾಸ್ ಕೊಡಿ ಅಂತ ಕೇಳಿದ್ರೆ ಕೊಡ್ತೀರಿ ನಾನೇ ಇದ್ದರೂ ಅವ್ರ ಜಾಗದಲ್ಲಿ ನಾನು ಕೂಡ ಕೊಡಿಸ್ತಿದ್ದೆ ಇಷ್ಟಾದಮೇಲೂ ಭದ್ರತಾ ಲೋಪ ಆಗಿರೋದನ್ನು ಸಮರ್ಥಿಸ್ಕೊಳ್ಳೋದಿಲ್ಲ ಪಾಸಿಗೆ ಶಿಫಾರಸು ಮಾಡಬೇಕಾದ್ರೆ ನಮ್ಮ ಹತ್ರ ನೋಡಿದ ತಕ್ಷಣ ಈ ಮನುಷ್ಯ ಒಳ್ಳೆಯವನು ಕೆಟ್ಟವನು ಅನ್ನುವಂಥ ಸ್ಕ್ಯಾನರ್ ಇಲ್ಲ ನೋಡ್ತಿದ್ದಂತೆಯೇ ಮನುಷ್ಯ ಒಳ್ಳೆಯವನೋ ಕೆಟ್ಟವನೋ ಅಂತ ಗುರುತು ಹಚ್ಚುವಂಥ ಐ ಸ್ಕ್ಯಾನರ್ ಯಾರತ್ರ ಇಲ್ಲ ಏನಾರೂ ಘೋಷಿತ ಅಪರಾಧಿಯಾಗಿ ಘೋಷಿತ ಅಪರಾಧಿಗೆ ಇವರು ಶಿಫಾರಸು ಮಾಡಿದರೆ ಅಪರಾಧ ಆಗುತ್ತೆ ಯಾರೋ ಈ ಹಿಂದೆ ಭಯೋತ್ಪಾದಕ ಚಟುವಟಿಕೆಯಲ್ಲಿದ್ದಾನೆ ಒಬ್ಬ ಘೋಷಿತ ಅಪರಾಧಿ ಜಗತ್ತಿಗೆ ಗೊತ್ತಿದೆ ಅವನ ಬಗ್ಗೆ ಅಂಥ ಘೋಷಿತ ಅಪರಾಧಿತ ಅಪರಾಧಿಯ ಬಗ್ಗೆ ಏನಾದರೂ ಶಿಫಾರಸು ಮಾಡಿದ್ರೆ ಅಪರಾಧ ಆಗುತ್ತೆ ಊರ್ನವರು ಪಾರ್ಲಿಮೆಂಟ್ ನೋಡಬೇಕು ಪಾಸ್ ಕೊಡಿ ಅಂತ ಕೇಳಿದ್ರೆ ನಾನು ಕೊಡ್ತೀನಿ ನೀವು ಕೊಡ್ತೀರಿ ಸಿದ್ದರಾಮಯ್ಯನವರು ಕೊಡ್ತಾರೆ ಮತ್ತು ನಾವು ವಿಧಾನಸೌಧ ನೋಡಬೇಕು ಅಂತ ಬಂದಾಗ ನೂರಾರು ಜನರಿಗೆ ಕೊಡಿಸಿದ್ದೀವಿ ವಿಧಾನಸೌಧ ನೋಡೋಕೆ ಬಂದಿಯೇ ನಮ್ಮೂರ ಕಡೆಯವರು ಕೊಡ್ರಿ ಅಂತ ಕೊಡಿಸಿದ್ದೀವಿ ಬಿಡಿಸಿದ್ವಿ ಅದ್ರಲ್ಲಿ ಒಳ್ಳೆಯವನ್ನೇ ಯಾರು ಕೆಟ್ಟವನ್ನೇ ಯಾರು ನಮಗೆ ಸಂಬಂಧ ಇಲ್ಲ ಆದರೆ ಭದ್ರತಾ ಲೋಪ ಅಂತೂ ಒಂದು ಗಂಭೀರವಾಗಿರತಕ್ಕಂಥ ವಿಷಯ ಇದು ಹಿಂದ್ಗಡೆ ಇರುವಂಥ ಶಕ್ತಿಗಳು ಯಾವ್ಯಾವುದು ಯಾರ್ಯಾವ ಜೊತೆ ಸಂಬಂಧ ಇದೆ ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕು ಮೇಲ್ನೋಟಕ್ಕೆ ಕಾಂಗ್ರೆಸ್ಸು ಸಕ್ರಿಯವಾದ ರೀತಿಯನ್ನು ಗಮನಿಸಿದಾಗ ಇದೊಂದು ಟೂಲ್ ಕಿಟ್ ಪೊಲಿಟಿಕ್ಸ್ ಇರ್ಬೋದೇನೋ ಅನ್ನುವಂಥ ಅನುಮಾನ ಬರ್ತಾ ಇದೆ ಮತ್ತು ವಿಷಯಾಂತರ ಮಾಡುವಂಥ ಒಂದು ಷಡ್ಯಂತ್ರ ಈಗ ನೋಡಿ ಈಗ ನೋಟಿಂದು ದಿನಾ ನೀವು ಎಲ್ಲ ನೋಟಿಂದು ತೋರಿಸ್ತಾ ಇದ್ರಿ ಮತ್ತೆ ಅದು ಪಕ್ಕಕ್ಕೆ ಹೋಯ್ತು ಕಡಿಮೆನಾ ದುಡ್ಡು ಕಡಿಮೆನಾ ಇದ್ರ ಬಗ್ಗೆ ಒಂದು ಶಬ್ದ ರಾಹುಲ್ ಗಾಂಧಿ ಚಕಾರ ಇತ್ತಿರಲಿಲ್ಲ ಯಾಕೆ ಐ ಟಿ ದಾಳಿ ಸಿ ಸಿ ಬಿ ಐ ದಾಳಿನ ಇಡಿ ದಾಳಿನ ಕಂಡ್ರೆ ಕಾಂಗ್ರೆಸ್ ಭಯಗೊಳ್ತಿತ್ತು ಅನ್ನೋದ್ರ ಸತ್ಯ ಈಗ ಅರ್ಥ ಆಯ್ತಲ್ಲ ನನಗನ್ಸುತ್ತೆ ಅವನಿ ಅಂತ ಧೀರಸ್ ಸಾ ಎಂಥ ಸಾವು ಧೀರಜ್ ಸಾವು ಧೀರಜ್ ಸಾವು ಅಂಥ ನೂರು ಜನ ನೂರಾರು ಜನ ಧೀರಜ್ ಸಾವುಗಳು ಕಾಂಗ್ರೆಸ್ನವ್ರ ಹತ್ರ ಇದ್ದಾರೆ ಒಬ್ಬೊಬ್ಬನ ರೈಡ್ ಆದರೂ ಇಂಥ ನೂರಾರು ಕೋಟಿ ರೂಪಾಯಿ ಪತ್ತೆ ಆಗ್ತವೆ